ಚಾಮರಾಜ ಕ್ಷೇತ್ರದ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಪರವಾಗಿ ಮತಯಾಚನೆ ಮಾಡ್ತಾಯಿದ್ದೀವಿ. ನಮ್ಮ ಹಿಂದುಳಿದ ವರ್ಗದ ರಾಜ್ಯ ಅಧ್ಯಕ್ಷರಾದ ಆ, ನಮ್ಮ ಶಿವರಾಮ್ ಸಾಹೇಬರು, ಹಾಗೆ ಲೋಕೇಶ್ ಅಣ್ಣ, ಹಾಗೆ ರವಿ ಅಣ್ಣ ಎಲ್ಲ ಟೀಮ್ ವರ್ಕ್ ಮಾಡಿಕೊಂಡು ಇವತ್ತು ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಏನು ಅಂದರೆ, ಈ ಕೆಟ್ಟು ಬಿ ಜೆ ಪಿ ಸರ್ಕಾರವನ್ನು ತೊಲಗಿಸೋದೇ ನಮ್ಮ ಕೆ ಉದ್ದೇಶ. ಕಾಂಗ್ರೆಸ್ಸನ್ನು ಇನ್ನೂ ಬಲಪಡಿಸಬೇಕು. ಸೆಂಟ್ರಲಲ್ಲಿ ರಾಹುಲ್ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅನ್ನೋ ನಮ್ಮ ಆಸೆ. ಹಾಗೆ ಸೆಂಟ್ರಲಲ್ಲಿ ನಮ್ಮ ಎಂ ಪಿ ಎಂ ಪಿ ಆಗಿ ಲಕ್ಷ್ಮಣ್ ಅವರು ಆಯ್ಕೆ ಆಗಬೇಕು ಅಂತ ನಮ್ಮ ಆಸೆ. ಇವತ್ತೇನು ನಮ್ಮ ಕೇಂದ್ರ ಸರ್ಕಾರದಿಂದ ನಮಗೆ ಮಲ್ತಾಯ್ದು ಧೋರಣೆ ರೆಗ್ಯುಲರ್ ಆಗಿ ಬರ್ತಾನೇ ಇದ್ದ ಇದೆ. ಆದರೆ ನಾವು ಅದನ್ನೆಲ್ಲ ಸಹಿಸ್ಕೊಂಡು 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 ಹೋದ್ವಿ. ಆದರೂ ಒಂದು ಅದೇನೋ ಒಂಥರ ಒಂದು ಒಂದು ಭರವಸೆ ಇನ್ನೊಂದು ಭರವಸೆ ಅಂತ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂತು. ಅವಾಗಿಂದ ಜನರು ಶಾಂತಿಯುತವಾಗಿದ್ದಾರೆ. ಎಲ್ಲೂ ನಮಗೆ ಶಾಂತಿ ಸುವ್ಯವಸ್ಥೆ ಹಾಳಾಗೋಕ್ಕೆ ಇದಾಗಿಲ್ಲ. ಇಲ್ಲಿ ಏನಾಗಿದೆ ಅಂದರೆ, ಮೋದಿಯವರಿಗೆ ಫಸ್ಟ್ ಆಫ್ ಆಲು ಅವರು ಮಾತಾಡೋಕ್ಕೆ ಅವ್ರಿಗೆ ಉತ್ತರನೂ ಇಲ್ಲ. ಇಲ್ಲಿ ಬಂದರು ಬರೀ ರೋ ರೋಡ್ ಶೋ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಎಲ್ಲ ಬಂದರು ಒಂದು ಮಾತಾಡ್ಕೊಂಡು ಹೋದರು. ಏನೋ ನಾಳೆ ಏನೋ ಆದಿತ್ಯನಾಥ್ ಏನೋ ಬರ್ತಾ ಇದ್ದಾರಂತೆ ಮಡಿಕೇರಿಗೆ. ಅವೆಲ್ಲ ನೋಡಿ, ಇದೆಲ್ಲ ಹೈ ಡ್ರಾಮಾಗಳು ನಡೆಯಲ್ಲ. ಇದೆಲ್ಲ ಒಂದು ಹೈ ಡ್ರಾಮಾ ಒಂದು ಪರಮಾವಧಿ. ಫಸ್ಟ್ ಆಫ್ ಆಲು ಅಲ್ಪವಿದ್ಯಾ ಮಹಾಗರ್ವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಕೇಂದ್ರ ಸರ್ಕಾರದವ್ರಿಗೆ.
ಗೆಲ್ತಾರ ಸರ್ ಲಕ್ಷ್ಮಣ್ ಅವರು?
ಯಾರು ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ, ಒಂದು ಲಕ್ಷ ಲೀಡ್ ಮೇಲೆ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಲಕ್ಷ್ಮಣ್ ಗೆಲ್ತಾರ ಸರ್ ಕೊಡಗು? ಗೆಲ್ತಾರೆ, ಒಂದ್ ಲಕ್ಷ ಲೀಡರ್ ಗೆಲ್ತಾರೆ. ಜನರ ರೆಸ್ಪಾನ್ಸ್ ಇದೆ ಸರ್?
ಜನ ರೆಸ್ಪಾನ್ಸ್ ಚೆನ್ನಾಗಿದೆ. ಮಹಾರಾಜರು ಒಳ್ಳೆ ವ್ಯಕ್ತಿ, ಬಟ್ ಅವರು ಚೂಸ್ ಮಾಡ್ಕೊಂಡಿರೋ ಒಂದು ಇದು ಪಕ್ಷ ರಾಂಗು. ಸೊ ಅದು ಅಂದರೆ ಅವ್ರಿಗೆ ಭಾಳ ಡಿಫಾಲ್ಟ್ ಇದೆ.
ಡಿಫಾಲ್ಟ್ ಇದೆ.